ವಿಶ್ವದ ಒಬ್ಬ ಶ್ರೇಷ್ಠ ಆರ್ಥಿಕ ತಜ್ಞನನ್ನು ಕಳ್ಕೊಂಡಿದ್ದು ಭಾಳ ದುಃಖದ ವಿಷಯ. ಇವತ್ತೇನು ಎರಡು ಸಾವಿರ ಹದಿಮೂರರಲ್ಲಿ ಅವರು ಪ್ರಧಾನಮಂತ್ರಿಗಳಿದ್ದಾಗ ನನ್ನ ಮೊದಲನೇ ಚುನಾವಣೆ, ಆ ಚುನಾವಣೆಯಲ್ಲಿ ಅವರು ಕ್ಯಾಂಪೇನ್ ಕೂಡ ಬಂದಿದ್ದರು. ಅವ್ರ ಜೊತೆಗೆ ಸ್ಟೇಜ್ ಕೂಡ ಶೇರ್ ಮಾಡ್ಕೊಳ್ಳೋವಂಥ ಒಂದು ಭಾಗ್ಯ ಕೂಡ ದೊರಕಿತ್ತು. ಬಹುಶಃ ಈ ನಿಜಕ್ಕೂ ಅಂಥ ಮಹಾನ್ ಆರ್ಥಿಕ ತಜ್ಞ ಕಳ್ಕೊಂಡು ಬರೀ ಭಾರತಕ್ಕೆ ಅಷ್ಟೇ ಅಲ್ಲ, ಇಡೀ ವಿಶ್ವಕ್ಕೆ ಭಾಳ ದೊಡ್ಡ ನಷ್ಟ ಆಗಿದೆ ಅನ್ನುವಂಥದ್ದು ಕೂಡ ನಾನು ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ಮತ್ತು ಭಾಳ ವಿಶೇಷ ಅಂತಂದರೆ ನಮ್ಮ ಹುಬ್ಬಳ್ಳಿಯ ಒಂದು ಭಾಳ ಹತ್ತಿರದ ನಂಟು ಕೂಡ ಅವರಿಗೆ ಇದೆ. ಇಲ್ಲೇ ನಮ್ಮ ಪಂಜಾಬಿ ಡಾಬಾ ಅಂತ ಏನಿದೆ, ಭಾಳ ಹತ್ತಿರ ಸಂಬಂಧ ಕೂಡ ಅವರು ಆಗಾಗ ಆ ನಿಟ್ಟಿನಲ್ಲಿ ಈ ಸಂಬಂಧ ಇದ್ದ ಒಂದು ನಿಟ್ಟಿನಲ್ಲಿ ಇಲ್ಲಿ ಕೂಡ ಬರುವಂಥದ್ದು ಕೂಡ ಆಗ್ತಾಯಿತ್ತು ಅವರು. ಇವತ್ತು ಅಂಥ ಆರ್ಥಿಕ ತಜ್ಞ ಮತ್ತು ಹುಬ್ಬಳ್ಳಿಗೆ ನಂಟಿದ್ದಂಥವ್ರನ್ನು ಕೂಡ ನಾವು ಕಳ್ಕೊಂಡಿದ್ವಿ. ಒಬ್ಬ ಶ್ರೇಷ್ಠ ಹತ್ತು ವರ್ಷ ಭಾಳ ಯಶಸ್ವಿಯಾಗಿ ಈ ದೇಶನ ನಡೆಸಿದಂಥ ಒಬ್ಬ ಮಾಜಿ ಪ್ರಧಾನಿಯನ್ನು ನಾವು ಕಳ್ಕೊಂಡಿದ್ವಿ. ಅವರ ಕುಟುಂಬಕ್ಕೆ, ಅವರ ಅಪಾರ ಒಂದು ಅಭಿಮಾನಿಗಳ ಬಳಗಕ್ಕೆ ಕೂಡ ಇವತ್ತು ಎಲ್ಲರೂ ಕೂಡ ಇವರು ಅವರ ಒಂದು ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಬಯಸ್ತಾ ಇದ್ದಾರೆ. ವಿಶ್ವದ ಒಬ್ಬ ಶ್ರೇಷ್ಠ ಆರ್ಥಿಕ ತಜ್ಞನನ್ನು ಕಳ್ಕೊಂಡಿದ್ದು ಭಾಳ ದುಃಖದ ವಿಷಯ. ಇವತ್ತೇನು ಎರಡು ಸಾವಿರ ಹದಿಮೂರರಲ್ಲಿ ಅವರು ಪ್ರಧಾನಮಂತ್ರಿಗಳಿದ್ದಾಗ ನನ್ನ ಮೊದಲನೇ ಚುನಾವಣೆ, ಆ ಚುನಾವಣೆಯಲ್ಲಿ ಅವರು ಕ್ಯಾಂಪೇನ್ ಕೂಡ ಬಂದಿದ್ದರು. ಅವ್ರ ಜೊತೆಗೆ ಸ್ಟೇಜ್ ಕೂಡ ಶೇರ್ ಮಾಡ್ಕೊಳ್ಳೋವಂಥ ಒಂದು ಭಾಗ್ಯ ಕೂಡ ದೊರಕಿತ್ತು. ಬಹುಶಃ ಈ ನಿಜಕ್ಕೂ ಅಂಥ ಮಹಾನ್ ಆರ್ಥಿಕ ತಜ್ಞ ಕಳ್ಕೊಂಡು ಬರೀ ಭಾರತಕ್ಕೆ ಅಷ್ಟೇ ಅಲ್ಲ, ಇಡೀ ವಿಶ್ವಕ್ಕೆ ಭಾಳ ದೊಡ್ಡ ನಷ್ಟ ಆಗಿದೆ ಅನ್ನುವಂಥದ್ದು ಕೂಡ ನಾನು ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ಮತ್ತು ಭಾಳ ವಿಶೇಷ ಅಂತಂದರೆ ನಮ್ಮ ಹುಬ್ಬಳ್ಳಿಯ ಒಂದು ಭಾಳ ಹತ್ತಿರದ ನಂಟು ಕೂಡ ಅವರಿಗೆ ಇದೆ. ಇಲ್ಲೇ ನಮ್ಮ ಪಂಜಾಬಿ ಡಾಬಾ ಅಂತ ಏನಿದೆ, ಭಾಳ ಹತ್ತಿರ ಸಂಬಂಧ ಕೂಡ ಅವರು ಆಗಾಗ ಆ ನಿಟ್ಟಿನಲ್ಲಿ ಈ ಸಂಬಂಧ ಇದ್ದ ಒಂದು ನಿಟ್ಟಿನಲ್ಲಿ ಇಲ್ಲಿ ಕೂಡ ಬರುವಂಥದ್ದು ಕೂಡ ಆಗ್ತಾಯಿತ್ತು ಅವರು. ಇವತ್ತು ಅಂಥ ಆರ್ಥಿಕ ತಜ್ಞ ಮತ್ತು ಹುಬ್ಬಳ್ಳಿಗೆ ನಂಟಿದ್ದಂಥವ್ರನ್ನು ಕೂಡ ನಾವು ಕಳ್ಕೊಂಡಿದ್ವಿ. ಒಬ್ಬ ಶ್ರೇಷ್ಠ ಹತ್ತು ವರ್ಷ ಭಾಳ ಯಶಸ್ವಿಯಾಗಿ ಈ ದೇಶನ ನಡೆಸಿದಂಥ ಒಬ್ಬ ಮಾಜಿ ಪ್ರಧಾನಿಯನ್ನು ನಾವು ಕಳ್ಕೊಂಡಿದ್ವಿ. ಅವರ ಕುಟುಂಬಕ್ಕೆ, ಅವರ ಅಪಾರ ಒಂದು ಅಭಿಮಾನಿಗಳ ಬಳಗಕ್ಕೆ ಕೂಡ ಇವತ್ತು ಎಲ್ಲರೂ ಕೂಡ ಇವರು ಅವರ ಒಂದು ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಬಯಸ್ತಾ ಇದ್ದಾರೆ.